ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಹೌದು, ನೀವು ತಮ್ಮನೆಲ್ಲ ನೋಡಿದಾಗೆ ಈಗ Apl ಕಾರ್ಡ್ ಹಾಗೆ Bpl ಕಾರ್ಡ್ ಮ ರೇಷನ್ ಕಾರ್ಡ್ ಯಾರೆಲ್ಲ ಮಾಡಿಸ್ಬೇಕು ಅಂತ ಕಾಯ್ತಾ ಇದ್ರಿ ಅವರಿಗೆಲ್ಲ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಇಷ್ಟು ದಿನ ಅಂದರೆ ನವೆಂಬರ್ ಐದನೇ ತಾರೀಕಿಂದ ನೀವು ಬರೀ ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಮಾತ್ರ Bpl ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಅವಕಾಶನ ಮಾಡಿಕೊಟ್ಟಿದ್ರು. ಬಟ್ ಇವತ್ತಿಂದ Apl ಕಾರ್ಡು ಅಥವಾ Bpl ಕಾರ್ಡ್ ಯಾರು ಬೇಕಾದ್ರೆ ಅರ್ಜಿನ ಸಲ್ಲಿಸ್ಬೋದು. ಆದರೆ ಇದರಲ್ಲಿ ಸ ಕೆಲವು ಸರ್ಕಾರದಿಂದ ಬದಲಾವಣೆ ಏನಂದರೆ ಸ್ವಲ್ಪ ಕೆಲವು ರೂಲ್ಸ್ನ ಚೇಂಜ್ ಮಾಡಿದ್ದಾರೆ. ಅದೇನು ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿಯಾಗಿ ನೋಡಿ. ಯಾವಾಗಿಂದ ಅರ್ಜಿ ಸ್ಟಾರ್ಟ್ ಆಗಿದೆ, ಹಾಗೆ ಎಲ್ಲಿವರೆಗೂ ಲಾಸ್ಟ್ ಡೇಟ್ ಯಾವುದು, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತೀನಿ. ಹಾಗಾಗಿ ಸ್ಕಿಪ್ ಮಾಡಬೇಡಿ ವಿಡಿಯೋ. ನಿಮಗೆ ಯೂಸ್ ಇಲ್ಲ ಅಂದರೂ ಅಟ್ಲೀಸ್ಟ್ ಬೇರೆಯವ್ರಿಗಾರು ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ, ಅಥವಾ ನೀವು ವಿಷಯ ತಿಳ್ಕೊಂಡು ಬೇರೆಯವ್ರು ಕೂಡ ತಿಳಿಸಿ. ಆವಾಗ ನಿಮ್ಮಿಂದ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಇವಾಗ ration card A P L R ಆಗಿರ್ಬೋದು, Bpl ಕಾರ್ಡರ್ ಆಗಿರ್ಬೋದು, ಅವಕಾಶ ಸಿಕ್ಕಿದಾಗ ಮಾಡಿಸ್ಕೊಳೋದು ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವಾಗ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ಫ್ರೀ ಆದಾಗ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಾಗಿರ್ಬೋದು, ಕೇಂದ್ರ ಸರ್ಕಾರದ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ಯಾವುದೇ ಹೊಸ ಅಪ್ಡೇಟ್ ಬಂದರೂ ಕೂಡ ನೀವು ನನ್ನ ಚಾನಲಲ್ಲಿ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಆದರೆ ವೀಡಿಯೋಗೆ ಲೈಕೇ ಮಾಡ್ತಾ ಇಲ್ಲ. ಸೊ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ, ಅವಾಗ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗತ್ತೆ. ಇದೇ ರೀತಿ ಏನೇ ಅಪ್ಡೇಟ್ ಬಂದರೂ ಕೂಡ ತಕ್ಷಣ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ನಾನು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆಗಲೇ ಹೇಳಿದೆ ನಿಮಗೆ Apl ಹಾಗೆ Bpl ರೇಷನ್ ಕಾರ್ಡ್ಗೂ ಕೂಡ ಅವಕಾಶನ ಮಾಡಿಕೊಟ್ಟಿದ್ದಾರೆ ಅರ್ಜಿ ಸಲ್ಲಿಕೆಗೆ ಅಂತ. ಇಷ್ಟು ದಿನ ಬರೀ ಈ ಶ್ರಮ ಕಾರ್ಡ್ ಇದ್ದವರಿಗೆ ಅವಕಾಶನ ಮಾಡಿಕೊಡ್ತಿದ್ರು. ಈಗಲೂ ಕೂಡ ಅವರು ಅಪ್ಲೈ ಮಾಡ್ಬೋದು ಈ ಶ್ರಮ ಕಾರ್ಡ್ ಇದ್ದು Bpl ರೇಷನ್ ಕಾರ್ಡ್ಗೆ. ಅವರಿಗೆ ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಇನ್ನು ಮಾಮೂಲಿ ಈ ಶ್ರಮ ಕಾರ್ಡ್ ಇಲ್ದಲೇ ಅಪ್ಲೈ ಮಾಡೋರಿಗೆ ಯಾವುದೇ ರೀತಿ ಡೇಟ್ ಲಾಸ್ಟ್ ಡೇಟ್ ಅಂತ ಅನೌನ್ಸ್ ಮಾಡಿಲ್ಲ. ಇವತ್ತಿಂದ ಅರ್ಜಿ ಸಲ್ಲಿಕೆಗೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ನಿಮಗೆ ಬೇಕು ಅಂತಂದರೆ ನೀವು ಈ ಕೂಡಲೇ ಹೋಗಿ ಅರ್ಜಿ ಸಲ್ಲಿಸ್ಬೋದು. ಇನ್ನು ಏನಪ್ಪ ಕೆಲವು ಚೇಂಜಸ್ನ ಮಾಡಿದ್ದಾರೆ ಅನ್ನೋದನ್ನ ತಿಳಿಸ್ತೀನಿ ಒನ್ ಬೈ ಒನ್. ಇವಾಗ ನೀವು ಹೊಸದಾಗಿ ಮದುವೆ ಆಗಿರ್ತೀರಾ, ನೀವು ನಿಮ್ಮ ಫ್ಯಾಮಿಲಿಯಿಂದ ಸಪ್ರೇಟ್, ಅಂದರೆ ಇವಾಗ ಹೊಸದಾಗಿ ಮ್ಯಾರೇಜ್ ಆಗಿರುತ್ತೆ, ನೀವು ನಿಮ್ಮ ಫ್ಯಾಮಿಲಿ ಅಂದರೆ ನೀವು ನಿಮ್ಮ ಹಸ್ಬೆಂಡ್ ಅಥವಾ ವೈಫ್ ನೀವೇ ಸಪ್ರೇಟ್ ರೇಷನ್ ಕಾರ್ಡನ್ನ ಮಾಡಿಸ್ಬೇಕು ಅಂದ್ಕೊತಿದ್ದೀರಾ ಅಂದರೆ, ಇಷ್ಟು ದಿನ ಏನಾಗ್ತಿತ್ತು, ನೀವು ಸಪ್ರೇಟ್ ಮಾಡಿಸ್ಬೇಕು ಅಂದರೆ ಹೋಗಿ ಅಪ್ಲೈ ಮಾಡಿ ಬಂದುಬಿಡ್ತಿದ್ರಿ. ಬಟ್ ಇವಾಗ ನೀವು ಹೊಸದಾಗಿ ಸಪ್ರೇಟಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತಂದರೆ ನಿಮ್ಮ ಫ್ಯಾಮಿಲಿಲಿ ಆಲ್ರೆಡಿ ನಿಮ್ಮ ಹೆಸರು ಸೇರಿರುತ್ತಲ್ವ. ಅಂದರೆ ಈಗ ನೀವು ನಿಮ್ಮ ಗಂಡನ ಮನೇಲಿ ಹೋಗಿರ್ತೀರ, ಅವರ ಫ್ಯಾಮಿಲಿ ಜೊತೆ ನಿಮ್ಮ ಹೆಸರು ನಿಮ್ಮ ಹಸ್ಬೆಂಡ್ ಹೆಸರು ಸೇರಿರತ್ತೆ. ಈಗ ನೀವು ಸಪ್ರೇಟ್ ಏನಾರ ಮಾಡಿಸ್ಕೋಬೇಕು, ನಿಮ್ಮ ಫ್ಯಾಮಿಲಿದೆ ನೀವಿಬ್ಬರದೇ ಸಪ್ರೇಟ್ ರೇಷನ್ ಕಾರ್ಡ್ ಅಂದರೆ ಮೊದಲು ನಿಮ್ಮ ಫ್ಯಾಮಿಲಿ ರೇಷನ್ ಕಾರ್ಡಲ್ಲಿ ನಿಮ್ಮ ಹೆಸರು ಡಿಲೀಟ್ ಆಗಬೇಕು. ಹೌದು, ಡಿಲೀಟ್ ಆದರೆ ಮಾತ್ರ ನೀವು ಹೊಸದಾಗಿ ಸಪ್ರೇಟಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ. ನೀವು ಅಲ್ಲೂ ಕೂಡ ನಿಮ್ಮ ಹೆಸರಿರುತ್ತೆ, ಇಲ್ಲೂ ಸಪ್ರೇಟಾಗಿ ನಾವು ಹೆಸರು ಸಪ್ರೇಟಾಗಿ ಮಾಡಿಸ್ಕೋತೀವಿ ಅಂದರೆ ಅದು ಆಗೋದಿಲ್ಲ. ಇಲ್ಲಿ ಫುಲ್ ಕಂಪ್ಲೀಟಾಗಿ ಡಿಲೀಟ್ ಆದಮೇಲೆ ನೀವು ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳಕ್ಕೆ ಸಾಧ್ಯ. ಬಟ್ ಅನ್ಫಾರ್ಚುನೇಟ್ಲಿ ಇನ್ನೂ ತಿದ್ದುಪಡಿಗೆ ಅವಕಾಶನ ಮಾಡಿಕೊಟ್ಟಿಲ್ಲ. ಓನ್ಲಿ ನೀವು ಸಪ್ರೇಟ್ ಮದುವೆ ಆಗಿದ್ದೀರಾ, ನೀವು ಸಪ್ರೇಟ್ ಮಾಡ್ಕೋಬೇಕು ರೇಷನ್ ಕಾರ್ಡ್ ಅನ್ನೋದಕ್ಕೆ ಮಾತ್ರ ಅವಕಾಶನ ಮಾಡಿಕೊಟ್ಟಿರೋದು. ತಿದ್ದುಪಡಿ ಮಾಡಿಸ್ಬೇಕು ಅಂತ ಕೂಡ ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಇದ್ದೀರಾ, ಅಂದರೆ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ಏನಾದ್ರು ನಮಗೆ ಮಾಹಿತಿ ಬಂದರೆ ತಕ್ಷಣ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಇನ್ನೂ ಕೆಲವು ಚೇಂಜಸ್ ಏನಾಗಿದೆ ಅಂತಂದರೆ, ಇವಾಗ ನೀವು Apl ಅಥವಾ B P L ration card apply ಮಾಡಬೇಕು ಅಂದರೆ ನೀವು ಆಬ್ವಿಯಸ್ಲಿ ಇನ್ಕಮ್ ಸರ್ಟಿಫಿಕೇಟು, ಹಾಗೆ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಫೋಟೋ, ಅಥವಾ ಚಿಕ್ಕ ಮಕ್ಳುದಂದರೆ ನಿಮ್ಮ ಬರ್ತ್ ಸರ್ಟಿಫಿಕೇಟು ಎಲ್ಲ ಡಾಕ್ಯುಮೆಂಟ್ನ ಕೊಟ್ಟು ಅಪ್ಲೈ ಮಾಡ್ತೀರಾ. ಬಟ್ ಇವಾಗ B P L ration card apply ಮಾಡಬೇಕು ಅಂದರೆ ನೀವು ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಲೇಬೇಕು. ನಿಮ್ಮ ಇನ್ಕಮ್ ವರ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಒಳಗಿದ್ರೆ ಮಾತ್ರ ನಿಮಗೆ B P L ration card apply ಮಾಡೋಕ್ಕೆ ಅಥವಾ ನೀವು ತಗೊಳಕ್ಕೆ ಅರ್ಹರಿದ್ದೀರಾ ಅಂತ. ಬಟ್ ಇವಾಗ ಏನು ಮಾಡ್ತಿದ್ದಾರೆ, ನೀವು ಡಾಕ್ಯುಮೆಂಟ್ ಎಲ್ಲ ಕೊಟ್ಟ ಮೇಲೆ ವೆರಿಫೈ ಮಾಡಿ ಸರ್ಕಾರದವರೇ ತೀರ್ಮಾನ ಮಾಡ್ತಾರೆ, ನೀವು Apl card ತೊಗೊಳಕ್ಕೆ ಅರ್ಹರಿದ್ದೀರಾ ಅಥವಾ Bpl card ತೊಗೊಳಕ್ಕೆ ಅರ್ಹರಿದ್ದೀರಾ ಅಂತ. ಇವಾಗ ಏನಾಗ್ತಿದೆ, ಕೆಲವೊಬ್ರು ನಿಮ್ಮ ಅವ್ರ ಇನ್ಕಮ್ ಜಾಸ್ತಿ ಇರುತ್ತೆ, ಅಥವಾ ಅವ್ರದ್ದೇನೋ ಸ್ವಂತ ಕಾರ್ ಇರುತ್ತೆ, ಅಥವಾ ಸ್ವಂತ ಸೈಟ್ ಇರುತ್ತೆ, ಅಥವಾ ಸ್ವಂತ ಮನೆ ಇರುತ್ತೆ, ಅಂಥವ್ರು ಕೂಡ ಇದು ಇನ್ಕಮ್ ಸರ್ಟಿಫಿಕೇಟ್ನ ಫೇಕಾಗಿ ಮಾಡಿಸಿ ಅಪ್ಲೈ ಮಾಡ್ತಿದ್ದಾರೆ. ಬಟ್ ಇವಾಗ ವೆರಿಫೈ ಮಾಡೋ ಟೈಮಲ್ಲಿ ನಿಮ್ಮದೆಲ್ಲ ಡಾಕ್ಯುಮೆಂಟ್ಸ್ ಕೂಡ ವೆರಿಫೈ ಮಾಡ್ತಾರೆ. ನಿಮ್ಮದೇ ಎಲ್ಲ ಮಾನದಂಡದಲ್ಲಿ ನಿಮ್ಮ ಹೆಸ್ ನಿಮಗೆ ಅಲ್ಲಿ ಅರ್ಹರಿದ್ದೀರಾ ಅನರ್ಹರಿದ್ದೀರಾ ಅಂತ ಡಿಸೈಡ್ ಮಾಡಿ ಅವರೇ ಡಿಸೈಡ್ ಮಾಡ್ತಾರೆ, ನಿಮಗೆ Apl card ಕೊಡಬೇಕಾ Bpl card ಕೊಡಬೇಕಾ ಅಂತ ಅವರೇ ಡಿಸೈಡ್ ಮಾಡಿ ಹೇಳ್ತಾರೆ. ಇದನ್ನು ನೀವುಗಳು ಡಿಸೈಡ್ ಮಾಡೋದಕ್ಕಾಗೋದಿಲ್ಲ. ಇದು ಕೂಡ ಒಂದು ಚೇಂಜಸ್ನ ತಂದಿರೋವಂಥದ್ದು. ಇದಿಷ್ಟು ಚೇಂಜಸ್ನ ತಂದಿದ್ದಾರೆ. ಇದಕ್ಕೆ ಯಾವುದೇ ಲಾಸ್ಟ್ ಡೇಟ್ ಇಲ್ಲ. ಅಕಸ್ಮಾತ್ ನೀವು ಯಾರ ಮಾಡಿಸ್ಬೇಕು, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೈಬರ್ಸ್ ಯಾರೇ ಮಾಡಿಸ್ಬೇಕಂತಿದ್ರು ಕೂಡ ಅವರಿಗೆ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾಕಂದರೆ ಯಾವಾಗ ಅಲ್ಲಿ ಆನ್ಲೈನ್ ಲಿಂಕ್ನ ಕ್ಲೋಸ್ ಮಾಡ್ತಾರೆ ಹೇಳೋಕ್ಕಾಗಲ್ಲ. ಸಿಕ್ಕ ಅವಕಾಶನ ಖಂಡಿತವಾಗ್ಲೂ ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಇನ್ನು ಈ ಶ್ರಮ ಕಾರ್ಡಿದ್ದು B P L ration card apply ಮಾಡೋರಿಗೆ ಹತ್ತೊಂಬತ್ತನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಇದೆ. ನೀವು ಕೂಡ ಖಂಡಿತವಾಗ್ಲೂ ಹೋಗಿ ಮಾಡಿಸ್ಕೋಬಹುದು. ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂದರೆ ನಿಮಗೂ ಕೂಡ ಗೊತ್ತಿರುತ್ತೆ, ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್ ಈ ಕೇಂದ್ರಗಳಿಗೆ ಹೋದರೆ ಖಂಡಿತವಾಗ್ಲೂ ನೀವು ಅಪ್ಲೈ ಮಾಡ್ಬೋದು. ಇದಾಗಿತ್ತು ಹೊಸ ಅಪ್ಡೇಟ್ ರೇಷನ್ ಕಾರ್ಡ್ ಬಗ್ಗೆ. ಇನ್ನು ತಿದ್ದುಪಡಿ ಮಾಡಿಸ್ಬೇಕು ಅಂತ ತುಂಬ ಜನ ಕಾಯ್ತಾ ಇದ್ದೀರಾ. ಇದ್ರ ಬಗ್ಗೆ ಕೂಡ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ತಿಳಿಸ್ತೀನಿ. ಇದೇ ಥರ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.